ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ ಹತ್ತನೇ ತಾರೀಕು ಅಂತಂದರೆ ಮೊನ್ನೆ ಭಾನುವಾರ ರಾಹು ಕೇತು ಎರಡೂ ಗ್ರಹಗಳು ತಮ್ಮ ನಕ್ಷತ್ರವನ್ನು ಬದಲಾಯಿಸಿವೆ. ಈ ಎರಡು ಗ್ರಹಗಳ ನಕ್ಷತ್ರ ಬದಲಾವಣೆಯಿಂದಾಗಿ ಮೂರು ರಾಶಿಗೆ ಸೇರಿದ ಜನರ ಬದುಕೇ ಬದಲಾಗಲಿದೆ. ಈ ಅದೃಷ್ಟಶಾಲಿ ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನವೆಂಬರ್ ಹತ್ತನೇ ತಾರೀಕು ಅಂದರೆ ಮೊನ್ನೆ ಭಾನುವಾರದ ದಿನ ಬಹಳ ವಿಶೇಷವಾದ ದಿನ. ಯಾಕಂದರೆ ಈ ದಿನ ರಹಸ್ಯಮಯವಾದಂತಹ ಗ್ರಹಗಳು ತಮ್ಮ ನಕ್ಷತ್ರವನ್ನು ಬದಲಾಯಿಸಿವೆ. ರಾಹು ಮತ್ತು ಕೇತು ಎರಡೂ ಕೂಡ ನೆರಳು ಗ್ರಹಗಳು. ಇದಕ್ಕೆ ಪಾಪಿ ಗ್ರಹಗಳು ಅಥವಾ ಅಶುಭ ಗ್ರಹಗಳು ಅಂತ ಕೂಡ ಕರೀತಾರೆ. ಈ ಎರಡು ಗ್ರಹಗಳು ಎಲ್ಲರ ಎಲ್ಲ ಜನರ ಜೀವನದ ಮೇಲೂ ಕೂಡ ಪ್ರಭಾವವನ್ನು ಬೀರ್ತವೆ. ರಾಹು ಮತ್ತು ಕೇತುವಿನ ಅಶುಭ ಪ್ರಭಾವವನ್ನು ಹೆಚ್ಚಿನ ರಾಶಿಗಳ ಮೇಲೆ ನಾವು ನೋಡಬಹುದು. ಆದರೆ ರಾಹು ಕೇತು ಬಹಳ ಪ್ರಭಾವಶಾಲಿ ಗ್ರಹಗಳಾಗಿದ್ದು ಇದು ಯಾವಾಗಲೂ ಅಶುಭ ಫಲಿತಾಂಶವನ್ನೇ ನೀಡೋದಿಲ್ಲ. ನವೆಂಬರ್ ಹತ್ತನೇ ತಾರೀಕು ನೆರಳು ಗ್ರಹಗಳಾದ ರಾಹು ಕೇತು ಒಂದೇ ಸಮಯದಲ್ಲಿ ಅಂದರೆ ರಾತ್ರಿ ಹನ್ನೊಂದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ತನ್ನ ನಕ್ಷತ್ರವನ್ನು ಎರಡೂ ಕೂಡ ಒಟ್ಟಿಗೆ ಒಂದೇ ಸಮಯದಲ್ಲಿ ಬದಲಾಯಿಸಿವೆ. ರಾಹುಗ್ರಹವು ಉತ್ತರ ಭಾದ್ರಪದ ನಕ್ಷತ್ರವನ್ನು ಪ್ರವೇಶ ಮಾಡಿದ್ರೆ ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರವನ್ನು ಪ್ರವೇಶ ಮಾಡಿದೆ. ಈ ಎರಡೂ ಗ್ರಹಗಳ ನಕ್ಷತ್ರ ಬದಲಾವಣೆಯಿಂದಾಗಿ ಕೆಲವು ರಾಶಿಗೆ ಶುಭವಾದರೆ ಇನ್ನು ಕೆಲವು ರಾಶಿಗೆ ಅಶುಭ ಫಲಿತಾಂಶ ಕೊಡುತ್ತೆ. ಯಾವ ರಾಶಿಗೆ ಸೇರಿದ ಜನರು ರಾಹು ಮತ್ತು ಕೇತುವಿನಿಂದಾಗಿ ತಮ್ಮ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯಲಿದ್ದಾರೆ? ನಿಮ್ಮ ರಾಶಿಗೂ ರಾಹು ಕೇತುವಿನ ಶುಭ ಫಲಗಳ ಯೋಗ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ, ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.
ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿ ಅಧಿಪತಿ ಶುಕ್ರ ಗ್ರಹವಾಗಿದ್ದು ರಾಹು ಮತ್ತು ಕೇತು ಇದರ ಮಿತ್ರ ಗ್ರಹಗಳಾಗಿವೆ. ಈ ಎರಡೂ ಗ್ರಹಗಳ ನಕ್ಷತ್ರ ಬದಲಾವಣೆಯಿಂದ ವೃಷಭ ರಾಶಿಗೆ ಸೇರಿದ ಜನರ ಧೈರ್ಯ ಮತ್ತು ಸಹನೆ ವೃದ್ಧಿಯಾಗತ್ತೆ. ನೀವು ಮೊದಲಿಗಿಂತಲೂ ಹೆಚ್ಚು ಶಾಂತಿಯುತ ಮತ್ತು ಸ್ಥಿತರಾಗಿರ್ತೀರಿ. ಇದರಿಂದಾಗಿ ನೀವು ಎಲ್ಲ ಕೆಲಸಗಳಲ್ಲೂ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡಿತೀರಿ.
ನೀವು ಹಣವನ್ನು ಗಳಿಸೋದಕ್ಕೆ ಈ ಸಮಯದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಪಡಿತೀರಿ. ವ್ಯಾಪಾರದಲ್ಲಿ ಸಾಕಷ್ಟು ವೃದ್ಧಿಯಾಗತ್ತೆ. ಹೂಡಿಕೆ ಮಾಡೋದರಿಂದ ನಿಮಗೆ ಹೆಚ್ಚಿನ ಲಾಭ ಇದೆ. ಕೆಲಸವನ್ನು ಮಾಡುವಂಥ ವೃಷಭ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಸ್ಥಾನವನ್ನು ತಲುಪ್ತಾರೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲ ನಿಮಗೆ ಸಿಗತ್ತೆ. ಕೆಲಸಕ್ಕಾಗಿ ಕೈಗೊಂಡಂಥ ಯಾತ್ರೆ, ಪ್ರವಾಸ ನಿಮಗೆ ಪ್ರಯಾಣ ಸಾಕಷ್ಟು ಲಾಭದಾಯಕವಾಗಿರುತ್ತೆ. ಪ್ರತಿಯೊಂದು ರೀತಿಯ ಹಣಕಾಸಿನ ಸಮಸ್ಯೆಗಳಿಂದ ವೃಷಭ ರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಮುಕ್ತಿಯನ್ನು ಪಡಿತಾರೆ. ಹಣದ ಸಮಸ್ಯೆ ಅಂದರೆ ಹಣದ ಸಮಸ್ಯೆಯಿಂದ ಪಾರಾಗ್ತಾರೆ. ಹೊಸ ಕೆಲಸವನ್ನು ಶುರು ಮಾಡೋದಕ್ಕೆ ಈ ಸಮಯ ಬಹಳ ಅನುಕೂಲಕರವಾಗಿದೆ. ವೈವಾಹಿಕ ಜೀವನ ಮತ್ತು ಕುಟುಂಬದಲ್ಲಿನ ವಾತಾವರಣ ಸಾಕಷ್ಟು ಶಾಂತಿಯುತವಾಗಿರುತ್ತೆ. ಹಾಗೆ ಪ್ರೀತಿಯಲ್ಲಿರುವ ವೃಷಭ ರಾಶಿಗೆ ಸೇರಿದ ಜನರಿಗೆ ಈ ಸಮಯ ಬಹಳ ರೊಮ್ಯಾಂಟಿಕ್ ಆಗಿರುತ್ತೆ. ಅವಿವಾಹಿತರಿಗೆ ಉತ್ತಮ ಸಂಗಾತಿ ದೊರಕುವ ಅವಕಾಶ ಕೂಡ ಇದೆ. ಇನ್ನು ತುಲಾರಾಶಿ. ತುಲಾರಾಶಿ ಅಧಿಪತಿಯ ಗ್ರಹ ಶುಕ್ರಗ್ರಹ. ತುಲಾರಾಶಿಗೆ ಅಧಿಪತಿ ಶುಕ್ರಗ್ರಹ. ಹಾಗಾಗಿ ರಾಹು ಮತ್ತು ಕೇತುವಿನ ನಕ್ಷತ್ರ ಬದಲಾವಣೆಯಿಂದಾಗಿ ತುಲಾರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಲಾಭವಾಗತ್ತೆ. ರಾಹು ಕೇತುವಿನ ಈ ಚಲನೆಯಿಂದಾಗಿ ನೀವು ಸಕಾರಾತ್ಮಕ ಆಲೋಚನೆಗಳನ್ನು ಹೊಂದಿರ್ತೀರಿ ಮತ್ತು ಜೀವನದಲ್ಲಿ ಹೆಚ್ಚಿನ ಸವಾಲುಗಳನ್ನು ಧೈರ್ಯದಿಂದ ಎದುರಿಸ್ತೀರಿ. ಈ ಅವಧಿಯಲ್ಲಿ ನೀವು ಹಠಾತ್ ಧನಲಾಭ ಆಗೋದರೊಂದಿಗೆ ಸಂಪತ್ತು ವೃದ್ಧಿಯಾಗುವ ಅವಕಾಶ ಇದೆ. ಕೆಲಸವನ್ನು ಮಾಡುವಂತಹ ತುಲಾರಾಶಿಗೆ ಸೇರಿದಂತಹ ಜನರು ತಮ್ಮ ಕೆಲಸದಲ್ಲಿ ಸ್ಥಿರತೆ ಮತ್ತು ಜವಾಬ್ದಾರಿಗಳನ್ನು ಉತ್ತಮವಾಗಿ ನಿಭಾಯಿಸ್ತಾರೆ. ಕೆಲಸಕ್ಕಾಗಿ ನೀವು ಪ್ರಯಾಣಿಸೋದ್ರಿಂದ, ಅಂದರೆ ಎಲ್ಲಿಗಾದರೂ ಪ್ರಯಾಣ ಮಾಡೋದ್ರಿಂದ ಕೆಲಸಕ್ಕೋಸ್ಕರ ಹೆಚ್ಚಿನ ಧನಲಾಭ ಆಗುವ ಯೋಗ ಇದೆ. ಹಣಕಾಸಿಗೆ ಸಂಬಂಧಿಸಿದಂತಹ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ಹೊಸ ವ್ಯಾಪಾರಕ್ಕಾಗಿ ಜನರ ಭೇಟಿಯಾಗತ್ತೆ. ನಿಮಗೆ ವ್ಯಾಪಾರದಲ್ಲಿ ಯಶಸ್ಸು ಕೊಡುತ್ತೆ. ವ್ಯಾಪಾರಕ್ಕೆ ಸಂಬಂಧಿಸಿದಂತಹ ಪ್ರಯಾಣ ಲಾಭದಾಯಕವಾಗಿರುತ್ತೆ. ನಿಮ್ಮ ಅಪೂರ್ಣಗೊಂಡಂಥ ಕೆಲಸಗಳೆಲ್ಲವೂ ಕೂಡ ಈ ಅವಧಿಯಲ್ಲಿ ಪೂರ್ಣಗೊಳ್ಳುತ್ತೆ. ತುಲಾರಾಶಿಗೆ ಸೇರಿದ ಜನರ ವೈವಾಹಿಕ ಜೀವನ ಸುಖಮಯವಾಗಿರುತ್ತೆ. ಪ್ರೀತಿಯಲ್ಲಿರುವವರ ನಡುವಿನ ಪ್ರೀತಿ ಸಾಕಷ್ಟು ಬಲಗೊಳ್ಳುತ್ತೆ ಮತ್ತು ಅವಿವಾಹಿತ ತುಲಾರಾಶಿಗೆ ಸೇರಿದ ಜನರಿಗೆ ವಿವಾಹ ಯೋಗ ಕೂಡಿ ಕೂಡಿ ಬರಲಿದೆ. ಇನ್ನು ಕುಂಭರಾಶಿ. ಕುಂಭರಾಶಿ ಅಧಿಪತಿ ಶನಿದೇವನಾಗಿದ್ದಾನೆ. ಶನಿಯು ರಾಹುವಿನ ಮಿತ್ರಗ್ರಹವಾಗಿದೆ. ಹೀಗಾಗಿ ರಾಹು ಮತ್ತು ಕೇತುವಿನ ಈ ನಕ್ಷತ್ರ ಬದಲಾವಣೆಯಿಂದಾಗಿ ಕುಂಭರಾಶಿಗೆ ಸೇರಿದ ಜನರ ಆತ್ಮವಿಶ್ವಾಸದಲ್ಲಿ ಸಾಕಷ್ಟು ವೃದ್ಧಿಯಾಗತ್ತೆ ಮತ್ತು ನಿಮ್ಮ ಗುರಿಯನ್ನು ತಲುಪುವಲ್ಲಿ ನೀವು ಯಶಸ್ಸು ಗಳಿಸ್ತೀರಿ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಬುದ್ಧಿವಂತಿಕೆಯಿಂದ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ನಿಮ್ಮ ಪ್ರಯತ್ನಗಳಿಂದಾಗಿ ನೀವು ಕೆಲವೇ ದಿನಗಳಲ್ಲಿ ಹೆಚ್ಚಿನ ಹಣವನ್ನು ಗಳಿಸುವಲ್ಲಿ ಯಶಸ್ಸು ಕಾಣ್ತೀರಿ. ಕೆಲಸವನ್ನು ಮಾಡುವಂಥ ಕುಂಭರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ಪ್ರಗತಿಯನ್ನು ಹೊಂದೋದಕ್ಕೆ ಉತ್ತಮ ಅವಕಾಶಗಳು ಸಿಗುತ್ತೆ. ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಮುಂದೆ ಸಾಗೋದಕ್ಕೆ ಮತ್ತು ಪ್ರತಿಯೊಂದು ಕೆಲಸದಲ್ಲಿ ಯಶಸ್ಸನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಪ್ರಯಾಣ ಮಾಡೋದ್ರಿಂದ ಹೊಸ ಹೊಸ ಜನರ ಭೇಟಿಯ ಆಗುವ ಸಂಭ ಸಂಭವ ಕೂಡ ಇದೆ. ಹಾಗೆ ಇದರಿಂದ ನಿಮಗೆ ಲಾಭ ಹೆಚ್ಚಾಗತ್ತೆ. ವ್ಯಾಪಾರಕ್ಕಾಗಿ ಹೊಸ ಹೊಸ ಅವಕಾಶಗಳು ಲಭಿಸೋದ್ರಿಂದ ನಿಮ್ಮ ಲಾಭ ಗಳಿಸುವ ಉತ್ತಮ ಯೋಗ ನಿಮಗಿದೆ. ಈ ಅವಧಿಯಲ್ಲಿ ನೀವು ಕಳೆದು ಹೋದ ಹಣವನ್ನು ಕೂಡ ವಾಪಸ್ ಪಡಿತೀರಿ ಅಥವಾ ಎಲ್ಲೋ ಸಿಕ್ಕಾಕೊಂಡಿರುವಂತಹ ನಿಮಗೆ ಬರಬೇಕಾಗಿರುವಂಥ ಹಣ ಕೂಡ ನಿಮ್ಮ ಕೈ ಸೇರುತ್ತೆ. ಕುಂಭರಾಶಿಗೆ ಸೇರಿದ ಪ್ರೀತಿಯಲ್ಲಿರುವಂತಹ ಜನರ ನಡುವಿನ ಸಂಬಂಧ ಇನ್ನಷ್ಟು ಬಲಗೊಳ್ಳುತ್ತೆ. ಅವಿವಾಹಿತರಾಗಿದ್ದರೆ ಕುಂಭರಾಶಿಯವರು ಈ ಒಂದು ಉತ್ತಮ ಸಂಗಾತಿ ಸಿಗುವಂತಹ ಯೋಗ ಕೂಡ ನಿಮಗಿದೆ. ನಿಮ್ಮ ಪ್ರೇಮ ಸಂಬಂಧ ಇನ್ನಷ್ಟು ಬಲಗೊಳ್ಳುತ್ತೆ. ನಿಮ್ಮ ಆರೋಗ್ಯ ಸಮಸ್ಯೆಗಳೆಲ್ಲವೂ ಕೂಡ ಈ ಅವಧಿಯಲ್ಲಿ ದೂರವಾಗುತ್ತೆ. ರಾಹು ಮತ್ತು ಕೇತು ಈಗಾಗಲೇ ತಮ್ಮ ನಕ್ಷತ್ರವನ್ನು ಬದಲಾಯಿಸಿದ್ದಾರೆ ಮೊನ್ನೆ ಹತ್ತನೇ ತಾರೀಕು. ಇಲ್ಲಿ ಹೇಳಿರುವಂಥ ನಾವೇನು ಹೇಳಿದ್ವಿ, ಈಗ ಮೂರು ರಾಶಿಗಳು ವೃಷಭ, ತುಲಾ ಮತ್ತು ಕುಂಭರಾಶಿ, ಈ ಮೂರು ರಾಶಿಗೆ ಸೇರಿದ ಜನರ ಅದೃಷ್ಟದ ದಿನಗಳು ಈಗಾಗಲೇ ಶುರುವಾಗಿದೆ. ನಿಮ್ಮ ರಾಶಿಯುಗಳಲ್ಲಿ ಒಂದಾಗಿದ್ದರೆ ಮುಂದಿನ ಕೆಲವು ದಿನಗಳು ರಾಹು ಮತ್ತು ಕೇತುವಿನ ವಿಶೇಷ ಕೃಪೆಯಿಂದಾಗಿ ನೀವು ಅತ್ಯಂತ ಹೆಚ್ಚಿನ ಧನಲಾಭದೊಂದಿಗೆ ಸಂಪತ್ತಿನ ವೃದ್ಧಿಯನ್ನು ಹೊಂದುವಂಥ ಅತ್ಯುತ್ತಮವಾದ ಅವಕಾಶವನ್ನು ಈ ಮೂರೂ ರಾಶಿಯವರು ಪಡ್ಕೊಳ್ತೀರಿ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.